ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ನಿನ್ನಮ್ಮ ಪ್ರಪಂಚದ ಮೂಲೆಯಲ್ಲಿ ಹುಡುಕಿದ್ರು ನೀನು ಮದುವೆ ಮಾಡ್ಕೊಂಡು ಬಂದಿದ್ಯಲ್ಲ ಮೀನಾ, ಆ ಥರದ ಹುಡುಗಿ ನಮಗೆ ಸಿಗ್ತಾ ಇರಲಿಲ್ಲ ಕಣೋ. ಅದಕ್ಕೆ ನಿನ್ನ ಮೇಲೆ ಎಷ್ಟೇ ಕೋಪ ಇದ್ದರೂ ಅದೆಲ್ಲ ಕರಗಿ ನಿನ್ನ ಜೊತೆ ಮಾತಾಡ್ತಿರೋದು ಅಂತಾರೆ ನಂದನ್. ಅಪ್ಪ ನಿಜ ಹೇಳ್ತಿದ್ದೀರಪ್ಪ, ನಿಮಗೆ ನನ್ನ ಮೇಲೆ ಕೋಪ ಇಲ್ವಪ್ಪ? ನೀವು ನನ್ನ ಕ್ಷಮಿಸ್ಬಿಟ್ರಪ್ಪ ಅಂತಾನೆ ಕೇಶವ. ಹೌದು ಕಣೋ, ಕ್ಷಮಿಸಿದ್ದೀನಿ ಅಂತಾರೆ ನಂದನ್. ಅಪ್ಪ ಅಪ್ಪ ಅಂತ ಕೇಶವ ಅಪ್ಪನ ತಪ್ಕೋತಾನೆ. ಅಪ್ಪ, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಪ್ಪ, ಸಾರಿ. ಪ್ರೀತಿಸಿ ಮದುವೆ ಆಗಬಾರ್ದು, ನಾನು ತೋರಿಸಿದ ಹುಡುಗಿನೇ ಮದುವೆ ಆಗಬೇಕು ಅಂತ ನೀವು ಪ್ರಮಾಣ ತಗೊಳ್ಳೋಕ್ಕೂ ಮುಂಚೆನೇ ನಾವು ಪ್ರೀತಿಸಿಬಿಟ್ಟಿದ್ವಿ ಅಪ್ಪ. ಅದನ್ನು ನಿಮ್ಮ ಹತ್ರ ಹೇಳೋಕ್ಕೆ ಧೈರ್ಯ ಬರಲಿಲ್ಲ. ನಂಬಿಸಿ ಮೋಸ ಮಾಡೋ ಸಂಸ್ಕೃತಿನ ನೀವು ನನಗೆ ಹೇಳ್ಕೊಟ್ಟಿಲ್ಲ ಅಪ್ಪ. ಅನಿವಾರ್ಯ ಕಾರಣದಿಂದ ನಾನು ಅವಳನ್ನು ಮದುವೆ ಆಗಬೇಕಾಯಿತು. ಆದರೂ ನೀವು ನನ್ನನ್ನು ಕ್ಷಮಿಸ್ಬಿಟ್ರಪ್ಪ, ಈಗಲೂ ನೀವೇ ದೊಡ್ಡವರಾಗ್ಬಿಟ್ರಿ ಅಪ್ಪ ಅಂತಾನೆ ಕೇಶವ. ನೀನು ಮಾಡಿದ್ದು ತಪ್ಪಲ್ಲ ಸರಿ ಅನ್ನೋಕ್ಕೆ ಕಾರಣ ಆ ಹುಡುಗಿ ಕಣೋ, ನನ್ನ ಸೊಸೆ ಮೀನಾ. ಈ ಮನೆ ಬೆಳಕಾಗೋಕ್ಕೆ ಬಂದವಳು ಅವಳು. ಕತ್ತಲಾಗಿದ್ದ ನನ್ನ ಮನಸ್ಸನ್ನು ಅವಳಿಂದ ಬೆಳಕಾಗಿದೆ ಅಂತಾರೆ ನಂದನ್. ಅಪ್ಪ ಇದು ನಿಜನಾ ಅಪ್ಪ, ಮೀನಾನ ಸೊಸೆ ಅಂತ ಒಪ್ಕೊಂಡ್ರ ಅಪ್ಪ ಅಂತಾನೆ ಕೇಶವ. ಇನ್ನೂ ಅನುಮಾನನ? ಸಂಜೆ ಆಯಿತು, ಅವಳಿನ್ನೂ ಮನೆಗೆ ಬಂದಿಲ್ಲ, ಹೋಗಿ ಅವಳನ್ನು ಕರ್ಕೊಂಡು ಬಾ ಹೋಗು ಅಂತಾರೆ ನಂದನ್. ಸರಿಯಪ್ಪ, ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಕೇಶವ ಹೋಗ್ತಾನೆ. ಈಗಲೇ ಹೋಗಿ ತುಪ್ಪದ ದೀಪ ಹಚ್ತೀನಿ ಅಂತ ಗಿರಿಜಾ ಹೋಗ್ತಾರೆ. ಅತ್ತಿಗೆ ಇವತ್ತು ನಿಮಗೆ ದೊಡ್ಡ ಸರ್ಪ್ರೈಸ್ ಕಾದಿದೆ, ಬೇಗ ಬನ್ನಿ ಅಂತಾಳೆ ರಕ್ಷಾ. ಈಚೆ ಅಮೂಲ್ಯ ಬೇಜಾರಲ್ಲಿ ನಡ್ಕೊಂಡು ಬರ್ತಾ ಅಪ್ಪನ ನೆನಪು ಮಾಡ್ಕೋತಾ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಅಮೂಲ್ಯ ಕಾಲೇಜಿಗೆ ಹೊರಟಿರ್ತಾಳೆ. ಅಪ್ಪ ಬಂದು ಎಲ್ಲಿಗೆ ಹೊರಟೆ ಮಗಳೇ ಅಂತಾರೆ. ಕಾಲೇಜಿಗೆ ಅಂತಾಳೆ ಅಮೂಲ್ಯ. ಹೇಗೆ ಹೋಗ್ತಿದ್ಯಾ ಅಂತಾರೆ ಸೂರ್ಯಕಾಂತ್. ಇದೇನಪ್ಪ ಹೀಗೆ ಕೇಳ್ತಿದ್ದೀರಾ, ನಾನು ಟೂ ವೀಲರಲ್ಲೇ ಹೋಗೋದಲ್ವಾ ಅಂತಾಳೆ ಅಮೂಲ್ಯ. ಅಲ್ಲ ಮಗಳೇ, ಕಾರಿದೆ, ಡ್ರೈವರ್ ಇದ್ದಾನೆ, ಆದರೂ ನೀನು ಯಾಕೆ ಟೂ ವೀಲರಲ್ಲಿ ಹೋಗಿ ಬಿಸಿಲಲ್ಲಿ ಕಷ್ಟಪಡಬೇಕು ಅಂತಾರೆ ಸೂರ್ಯಕಾಂತ್. ಇಲ್ಲಪ್ಪ, ನನಗೆ ಟೂ ವೀಲರಲ್ಲಿ ಹೋಗೋಕೆ ಇಷ್ಟ ಅಂತಾಳೆ ಅಮೂಲ್ಯ. ಡ್ರೈವರ್ ಜೊತೆ ಹೋಗೋಕೆ ನಿನಗೆ ಕಂಫರ್ಟೇಬಲ್ ಆಗಿಲ್ಲ ಅಂದರೆ ಹೇಳು, ಇನ್ಮೇಲೆ ನಾನೇ ನಿನಗೆ ಕಾಲೇಜಿಗೆ ಡ್ರಾಪ್ ಪಿಕಪ್ ಮಾಡ್ತೀನಿ ಅಂತಾರೆ ಸೂರ್ಯಕಾಂತ್. ಅಯ್ಯೋ ಅಪ್ಪ, ನಿಮಗೆ ಯಾಕೆ ತೊಂದರೆ, ನಾನು ಟೂ ವೀಲರ್ ತೊಗೊಂಡಿದ್ದೆ ಕಾಲೇಜಿಗೆ ಹೋಗೋಕ್ಕಲ್ವಾ ಅಂತಾಳೆ ಅಮೂಲ್ಯ. ನೀನು ಯಾವುದೇ ಕೆಲಸ ನನಗೆ ತೊಂದರೆ ಅಲ್ಲ ಮಗಳೇ. ಇಷ್ಟಕ್ಕೂ ಈ ಅಪ್ಪ ಆಸ್ತಿಯೆಲ್ಲ ಯಾರಿಗೋಸ್ಕರ ಮಾಡಿದ್ದೀನಿ? ನಿನಗೋಸ್ಕರ ಅಲ್ವಾ? ನೀನೇ ಆಸ್ತಿನ ಅನುಭವಿಸಬೇಕು ಅಲ್ವಾ? ನಾನೇ ಇವತ್ತು ನಿನ್ನ ಕಾಲೇಜಿಗೆ ಡ್ರಾಪ್ ಮಾಡ್ತೀನಿ ಅಂತಾರೆ ಸೂರ್ಯಕಾಂತ್. ಸರಿ, ಇವತ್ತು ನೀವೇ ಡ್ರಾಪ್ ಮಾಡಿ ಅಂತಾಳೆ ಅಮೂಲ್ಯ. ನನ್ನ ಮುದ್ದು ಮಗಳು ಬಾ ಅಂತಾರೆ ಸೂರ್ಯಕಾಂತ್. ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು ಅಮೂಲ್ಯ, ಅಪ್ಪ ನಾನು ತಪ್ಪು ಮಾಡಿದೆ ಅಪ್ಪ, ಅಷ್ಟೊಂದೆಲ್ಲ ಪ್ರೀತಿ ಮಾಡ್ತಿದ್ದು ನಿಮಗೆ ಮೋಸ ಮಾಡಿ ಆ ಮೋಸಗಾರ ಸಿದ್ದು ಜೊತೆ ಹೋದೆ. ಇದು ಆಗಬೇಕಾಗಿದ್ದೆ, ಇನ್ನೂ ಆಗಬೇಕು. ನೀವು ನಾನು ಗಾಡೀಲಿ ಕಾಲೇಜಿಗೆ ಹೋಗೋದೇ ಸಹಿಸ್ಕೋತಾ ಇರಲಿಲ್ಲ, ಆದರೆ ಈಗ ನೋಡಿ ನಾನು ನಡ್ಕೊಂಡು ಬರ್ತಿದ್ದೀನಿ. ನನ್ನ ಈ ಸ್ಥಿತಿಗೆ ನಾನೇ ಕಾರಣ ಅಂತ ಅಳ್ತಾಳೆ. ಆಗ ವಲ್ಲಭ ಗಾಡೀಲಿ ಬಂದು ಅಮೂಲ್ಯನ ನೋಡ್ತಾನೆ. ಅಮೂಲ್ಯ ಹತ್ರ ಬಂದು, ಏ ಎಲ್ಲಿಗೆ ಹೋಗ್ತಿದ್ಯಾ, ಗಾಡಿ ಹತ್ತು, ನೀನು ಉರ್ಕೊಂಡಿದ್ಯಾ ಅಂತ ಗೊತ್ತು, ಬೇಕು ಅಂತ ನಿನ್ನ ಬಿಟ್ಟು ಹೋಗಿಲ್ಲ, ಇತ್ತೀಚೆಗೆ ಅಲ್ವಾ ನಾನು ಪಿಕಪ್ ಡ್ರಾಪ್ ಮಾಡ್ತಿರೋದು, ಅದಕ್ಕೆ ಮರ್ತು ಹೋದೆ, ಏಯ್ ಕರಿಬೇಕು ಬಾ ಹತ್ತು ಅಂತಾನೆ ವಲ್ಲಭ. ನಾನು ನಡ್ಕೊಂಡು ಬರ್ತೀನಿ, ನೀನು ಹೋಗು ಅಂತಾಳೆ ಅಮೂಲ್ಯ. ಬಾರಿ ಸುಮ್ಮನೆ ಅಂತಾನೆ ವಲ್ಲಭ. ನನಗೆ ಮನೆ ತನಕ ನಡ್ಕೊಂಡು ಬರೋ ಶಕ್ತಿ ಇದೆ, ನೀನು ಹೋಗು ಅಂತ ಅಮೂಲ್ಯ ಹೊರಡುವಾಗ ಮಳೆ ಬರುತ್ತೆ. ಆಗ ವಲ್ಲಭನ ಗಾಡೀಲಿ ಕೂತ್ಕೊಂಡು ಬರ್ತಾಳೆ ಅಮೂಲ್ಯ. ಈಚೆ ಮೀನಾ ಮಳೆಯಲ್ಲಿ ನೆನ್ಕೊಂಡು ಒಂದು ಮರದ ಕೆಳಗೆ ನಿಂತ್ಕೊಂಡು, ನಾನು ನನ್ನ ಗಂಡನ ಮನೇನ ನನ್ನ ಮನೆ ಅಂದ್ಕೊಂಡೆ, ಅವರಿಗೋಸ್ಕರ ಏನಾದರೂ ಮಾಡಬೇಕು ಅಂದ್ಕೊಂಡೆ, ಆದರೆ ಅದೇ ನಾನು ಮಾಡಿದ್ದು ತಪ್ಪಾಗೋಯ್ತು. ಈಗ ನಾನು ಯಾವ ಪರಿಸ್ಥಿತಿಲಿ ನಿಂತಿದ್ದೀನಿ ಅಂದರೆ ನನ್ನ ಕಣ್ಣೀರನ್ನು ಒರೆಸೋಕ್ಕೂ ನನ್ನ ಗಂಡ ನನ್ನ ಜೊತೆ ಇಲ್ಲ ಅಂತಾಳೆ. ಆಗ ಛತ್ರಿನ ತಂದು ಅವಳಿಗೆ ಹಿಡಿತಾನೆ ಕೇಶವ. ಆಗ ಮೀನಾ ಸಿಟ್ಟಿಂದ ಹೋಗ್ತಾಳೆ. ನಿಂತ್ಕೊ ಮೀನಾ, ಸಾರಿ ಮೀನಾ ಅಂತಾನೆ ಕೇಶವ. ಆದರೆ ಮೀನಾ ಮತ್ತೆ ಮುಂದೆ ಹೋಗ್ತಾಳೆ. ಮೀನಾ ಮೀನಾ ಒಂದು ನಿಮಿಷ ನಿಂತ್ಕೊ ಅಂತಾನೆ ಕೇಶವ. ಏನು ಮತ್ತೆ ಜಗಳ ಆಡೋಕೆ ಬಂದ್ಯಾ? ನೋಡು ಕೇಶವ, ನಾನು ಆ ಮನಸ್ಥಿತಿಯಲ್ಲಿ ಇಲ್ಲ, ದಯವಿಟ್ಟು ನನ್ನ ಬಿಟ್ಬಿಡು ಅಂತಾಳೆ ಮೀನಾ. ಜಗಳ ಆಡೋಕಲ್ಲ ಮೀನಾ, ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳೋಕೆ ಬಂದಿದ್ದೀನಿ. ಹೌದು ಮೀನಾ, ನಿನಗೆ ಗೊತ್ತಲ್ಲ ಅಪ್ಪ ಅಂದರೆ ನನಗೆ ತುಂಬ ಭಯ. ನಾನು ನಿನ್ನನ್ನು ಮದುವೆಯಾಗಿ ಬಂದಾಗಿನಿಂದ ಅಪ್ಪ ನನ್ನ ಹತ್ರ ಮಾತಾಡಿಲ್ಲ. ಒಂದೇ ಮನೇಲಿದ್ದರೂ ನಿನ್ನನ್ನು ಬಾಯಿ ತುಂಬ ಮೀನಾ ಅಂತಲೂ ಕರೆದಿಲ್ಲ. ಇಂಥ ಸಮಯದಲ್ಲಿ ನಮ್ಮಿಂದ ಏನೇ ತಪ್ಪಾದರೂ ಪರಿಸ್ಥಿತಿ ಇನ್ನೂ ಹಾಳಾಗತ್ತೆ, ನಮ್ಮನ್ನು ಎಲ್ಲಿ ಇನ್ನೂ ದೂರ ಇಟ್ಬಿಡ್ತಾರೆ ಅಂತ ಭಯ ಆಗಿತ್ತು. ನಾನು ಮಾಧವಣ್ಣಂಗೆ ಹುಡುಕಿ ಹುಡುಕದೆ ನೀನು ಅಂದಾಗ ತುಂಬ ಖುಷಿಯಾಯಿತು. ಆ ಹುಡುಗಿ ಮಾಧವಣ್ಣಂಗೆ ಸಟ್ಟಾದರೆ ಅಪ್ಪ ಖುಷಿ ಪಡ್ತಾರೆ, ನಮ್ಮನ್ನು ಕ್ಷಮಿಸ್ತಾರೆ, ನಾವಿಬ್ಬರು ಚೆನ್ನಾಗಿರ್ತೀವಿ ಅಂದ್ಕೊಂಡೆ. ಆದರೆ ಆಗಿದ್ದೇ ಬೇರೆ. ಆ ಹುಡುಗಿ ಸೆಟ್ಟಾಗಿಲ್ಲ ಅಂತ ಅಪ್ಪ ನೋವಲ್ಲಿ ಏನು ಮಾಡಿಬಿಡ್ತಾರೋ ಅಂತ ನನಗೆ ಭಯ ಆಗಿತ್ತು. ಅದಕ್ಕೆ ನಿನ್ನ ಮೇಲೆ ಕೂಗಾಡ್ದೆ ರೇಗಾಡಿದೆ. ಅದು ತಪ್ಪೇ, ನಾನು ದಡ್ಡ, ನನಗೆ ಗೊತ್ತಾಗಲ್ಲ, ಎಷ್ಟೋ ಭಾವನೆಗಳನ್ನು ನನಗೆ ಹೊರಹಾಕೋಕ್ಕೆ ಬರಲ್ಲ. ಆ ಕಡೆ ಅಪ್ಪನ ಹತ್ರ ಕ್ಷಮೆ ಕೇಳೋಕ್ಕಾಗದೆ, ಈ ಕಡೆ ಮಾಧವಣ್ಣಂಗೆ ಸಮಾಧಾನ ಮಾಡೋಕ್ಕಾಗದೆ ಬಂದಿರೋ ಸಿಟ್ಟನ್ನೆಲ್ಲ ನಿನ್ನ ಮೇಲೆ ಹಾಕಿ ಕೂಗಾಡಿದೆ. ನನ್ನ ಕ್ಷಮಿಸ್ಬಿಡು ಮೀನಾ. ನಾನು ನಿನ್ನ ಮೇಲೆ ಕೂಗಾಡಿದೆ ಅಂದ ಮಾತ್ರಕ್ಕೆ ನಾನು ನಿನ್ನ ಪ್ರೀತಿಸ್ತಿಲ್ಲ ಅಂತಲ್ಲ ಮೀನಾ, ಅದು ನನಗೆ ನನ್ನ ಅಪ್ಪನ ಮೇಲಿರೋ ಭಯ. ಆ ಭಯಕ್ಕೆ ನಾನು ಹಾಗೆಲ್ಲ ನಡ್ಕೊಂಡೆ. ನನ್ನನ್ನು ಕ್ಷಮಿಸಲ್ವ ಮೀನಾ? ನಾನು ಸಣ್ಣಿಂದ ಅಪ್ಪನ ಹತ್ರ ಒಂದು ಪೆಪ್ಪರ್ಮಿಂಟನ್ನು ಕೇಳಿಲ್ಲ. ಅಪ್ಪ ಅಂದರೆ ನನಗೆ ಅಷ್ಟು ಭಯ. ಅಂಥವನು ಅಪ್ಪನಿಗೆ ವಿರುದ್ಧವಾಗಿ ನಿನ್ನನ್ನು ಓಡಿಸ್ಕೊಂಡು ಹೋಗಿ ಮದುವೆ ಆಗಿದ್ದೀನಿ ಅಂದರೆ ಯೋಚನೆ ಮಾಡು ಮೀನಾ, ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೀನಿ ಅಂತ. ನನ್ನ ಕ್ಷಮಿಸಿ ಮನೆಗೆ ಬಾ ಮೀನಾ ಅಂತಾನೆ ಕೇಶವ. ಆದ್ರೆ ಮೀನಾ ಏನೂ ಮಾತಾಡದೆ ಸುಮ್ಮನೆ ಹೋಗ್ತಾಳೆ. ಮೀನಾ ಅಂತಾನೆ ಕೇಶವ. ಮುಂದೆ ಹೋಗಿ ಮೀನಾ ಅಳ್ತಾ ವಾಪಸ್ ಬಂದು ಕೇಶವನ ಹಿಂದಿನಿಂದ ತಬ್ಕೋತಾಳೆ. ಆಗ ಕೇಶವ ಛತ್ರಿನ ತೆಗೆದು ಬಿಸಾಕಿ ಮೀನನ್ನ ತಬ್ಕೋತಾನೆ. ಈಚೆ ವಲ್ಲಭ ಅಮೂಲ್ಯ ಗಾಡೀಲಿ ಮನೆಗೆ ಬರ್ತಾರೆ. ನಂದನ್ ಕೇಶವಂಗೆ ಕಾಯ್ತಾ ಹಾಲ್ನಲ್ಲಿ ತಿರುಗ್ತಿರ್ತಾರೆ. ಅವರನ್ನು ನೋಡಿ ವಲ್ಲಭ, ಏಯ್ ಕೋತಿ, ನಮ್ಮಪ್ಪ ಇಲ್ಲೇ ಇದ್ದಾರೆ, ಅನ್ಯೋನ್ಯವಾಗಿರೋ ಥರ ಆ್ಯಕ್ಟಿಂಗ್ ಮಾಡು, ಓವರ್ ಆ್ಯಕ್ಟ್ ಮಾಡಬೇಡ ಅಂತಾನೆ. ನನಗೆ ಗೊತ್ತು, ನೀನೇನು ಹೇಳ್ಕೊಡೋಕ್ಕೆ ಬರಬೇಡ, ಮುಚ್ಕೊಂಡು ಬಾ ಅಂತಾಳೆ ಅಮೂಲ್ಯ. ಆಗ ವಲ್ಲಭ ಅವಳ ತಲೆ ಮೇಲೆ ನೀರು ತಾಗಬಾರ್ದು ಅನ್ನೋ ತರಹ ಕೈನ ಹಿಡ್ಕೊಂಡು ಶುರು ಹಚ್ಕೊ ಅಂತಾನೆ. ರೀ, ನೀವು ಹೇಳಿದರೆ ಕೇಳಲ್ಲ, ನನ್ನ ಕರ್ಕೊಂಡು ಬರೋಕ್ಕೆ ಬಂದು ನೀವು ಮಳೇಲಿ ನೆನೆಯೋ ಹಾಗಾಯಿತು. ಈಗ ನಿಮಗೆ ಶೀತ ಆದರೆ ನಾನೇನು ರೀ ಮಾಡೋದು ಅಂತಾಳೆ ಅಮೂಲ್ಯ. ನಂದನ್ ಗಿರಿಜಾ ಅವರಿಬ್ಬರನ್ನೇ ನೋಡ್ತಾರೆ. ಅದು ಹೇಗಾಗುತ್ತೆ ಅಮ್ಮು, ನಿನ್ನ ಬಿಟ್ಟು ನಾನೊಬ್ಬನೇ ಹೇಗೆ ಬರಲಿ? ನೀನು ಮಳೆಯಲ್ಲಿ ನೆನಿಬೋದು, ನಾನು ನೆನಿಬಾರ್ದಾ? ಅಷ್ಟಕ್ಕೂ ನನ್ನ ಐರಾವತ ಇರುವಾಗ ಬಸ್ಸಲ್ಲೋ ಆಟೋದಲ್ಲೋ ನೀನು ಯಾಕೆ ಬರಬೇಕು? ಅದೇನೇ ಹೇಳು, ಡೈಲಿ ನಿನ್ನ ಪಿಕಪ್ಪು ಡ್ರಾಪ್ ಮಾಡೋದು ನಾನೇ ಅಂತಾನೆ ವಲ್ಲಭ.
ಪರವಾಗಿಲ್ವೇ, ತುಂಬ ಚೆನ್ನಾಗಿ ನಾಟಕ ಮಾಡ್ತಿದ್ದಾರೆ ಅಂತ ಗಿರಿಜಾ ಸ್ಮೈಲ್ ಮಾಡ್ತಾರೆ. ಇವತ್ತೇ ಕರ್ಕೊಂಡು ಬರೋಕ್ಕೆ ಮರ್ತು ಹೋಗಿದ್ದಾನೆ, ಡೈಲಿ ಪಿಕಪ್ ಡ್ರಾಪ್ ಮಾಡ್ತಾನಂತೆ ಅಂತ ಗೊಣಗ್ತಾಳೆ ಅಮೂಲ್ಯ. ರೀ, ಮಳೆ ನಿಂತೋಗಿದೆ, ಆದರೂ ಕೈನ ಹಿಡ್ಕೊಂಡಿದ್ದೀರಲ್ಲ ಅಂತಾಳೆ ಅಮೂಲ್ಯ. ಮಳೆ ನಿಂತೋಯ್ತು, ಆಮೇಲೆ ಬಿಸಿಲು ಬಂದರೆ ನೀನು ಟ್ಯಾನ್ ಆಗೋಗ್ತೀಯ, ಅದಕ್ಕೆ ಕೈ ಹಿಡ್ದಿರೋದು ಅಂತಾನೆ ವಲ್ಲಭ. ಮೊದಲೇ ನಿನ್ನ ಮುಖ ನೋಡೋಕ್ಕಾಗ್ತಿಲ್ಲ, ಇನ್ನು ಟ್ಯಾನ್ ಆದರೆ ಸೀದು ಹೋಗಿರೋ ಕಬಾಬೆ. ಬಾ ಬಾ, ನಿನಗೆ ಹೊಗೆ ಹಾಕ್ತೀನಿ ಬಾ, ಮಳೆಯಲ್ಲಿ ನೆನೆದಿದೆಯಲ್ಲ, ತಲೆ ಒರೆಸಿ ಧೂಪದ ಹೊಗೆ ಹಾಕ್ತೀನಿ ಬಾ ಅಂತಾನೆ ವಲ್ಲಭ. ರೀ, ನನ್ನ ಮೇಲೆ ಎಷ್ಟು ಕಾಳಜಿ ತೋರಿಸ್ತೀರಾ, ಏಳೇಳು ಜನ್ಮಕ್ಕೂ ನಾನೇ ನಿಮ್ಮ ಹೆಂಡತಿ, ನೀವೇ ನನ್ನ ಗಂಡ ಆಗಬೇಕು ಅಂತಾಳೆ ಅಮೂಲ್ಯ. ಆಗ ವಲ್ಲಭ ಸೀನ್ತಾನೆ. ಸೀನ್ ಬಿಟ್ರಾ, ನಾನು ಹೇಳಲಿಲ್ವಾ ಸೀತಾ ಜೋರಾಗಿ ಜ್ವರ ಬಂದು ಕಾಲೇಜಿಗೆ ರಜಾ ಹಾಕೋ ಪರಿಸ್ಥಿತಿ ಬಂದರೆ ಏನು ಮಾಡೋದು? ನನಗಂತೂ ಇಡೀ ಕಾಲೇಜಿಗೆ ನೀವೇ ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಕನಸಿದೆ. ಬನ್ನಿ, ಮೊದಲು ನಾನು ನಿಮಗೆ ಹೊಗೆ ಹಾಕಬೇಕು, ಅದೇ ನೀವು ಹೇಳಿದ್ರಲ್ಲ ಧೂಪದ ಹೊಗೆ, ಬನ್ನಿ ಅಂತಾಳೆ ಅಮೂಲ್ಯ. ವಲ್ಲಭ ಬರ್ತಾನೆ. ಈಚೆ ಇಂದಿರಾ ಫೋನ್ ನೋಡ್ತಾ, ಛೇ, ಒಂದು ಹೋಟೆಲ್ನಲ್ಲೂ ಬೇಗ ಡೆಲಿವರಿ ಇಲ್ಲ, ಎಲ್ಲ ಅರ್ಧ ಗಂಟೆ ಮುಕ್ಕಾಲು ಗಂಟೆ ತೋರಿಸ್ತಿದೆ, ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿವಾಗ್ತಿದೆ ಅಂತಾಳೆ. ಅಮ್ಮ ಏನಾಯಿತು, ಯಾಕೆ ಟೆನ್ಷನಲ್ಲಿರೋ ಥರ ಇದೆಯಾ ಅಂತಾಳೆ ಜ್ಯೋತಿ. ಹೌದು ಕಣೆ, ನನಗೆ ಸಿಕ್ಕಾಪಟ್ಟೆ ಹಸಿವಾಗಿದೆ, ನೀನು ಮಾತಾಡಬೇಡ ಅಂತಾರೆ ಇಂದಿರಾ. ಇಷ್ಟೊತ್ತಾದರೂ ನೀನು ಯಾಕೆ ಊಟ ಮಾಡಿಲ್ಲ, ಅಡುಗೆ ಆಗಿಲ್ವಾ, ಇವಾಗ ಯಾಕೆ ಹೋಟೆಲಿನಿಂದ ತರಿಸ್ತಿದ್ಯಾ, ದೊಡ್ಡಮ್ಮ ಅಡುಗೆ ಮಾಡಿಲ್ವಾ ಅಂತಾಳೆ ಜ್ಯೋತಿ. ನೀನು ದೊಡ್ಡಮ್ಮನ ವಿಷಯ ಎತ್ತಬೇಡ ಜ್ಯೋತಿ, ಅವಳಿಂದಲೇ ಮೂಡೆಲ್ಲ ಕೆಟ್ಟು ಹೋಗಿರೋದು. ಆ ಕಲಾ ನನಗೆ ಯದ್ವಾ ತದ್ವಾ ಉರಿಸ್ತಾ ಇದ್ದಾಳೆ ಕಣೆ. ಅಲ್ಲ, ಅವಳೇ ಗಾಜಿನ ಮನೇಲಿ ಇದ್ಕೊಂಡು ಬೇರೆಯವ್ರ ಮನೆಗೆ ಕಲ್ಲು ಎಸೆಯೋ ಕೆಲಸ ಮಾಡ್ತಿದ್ದಾಳೆ. ಅವಳ ಮಗಳನ್ನೇ ಅವಳಿಗೆ ನೆಟ್ಟಗೆ ಬೆಳೆಸೋಕ್ಕೆ ಬಂದಿಲ್ಲ, ನಿನ್ನ ತಂಟೆಗೆ ಯಾಕೆ ಬರಬೇಕು? ಇವತ್ತು ಸರಿಯಾಗಿ ಉಗ್ದಿದ್ದೀನಿ, ಆದರೂ ಸಮಾಧಾನ ಆಗ್ತಿಲ್ಲ ಅಂತಾಳೆ ಇಂದಿರಾ. ನನಗೂ ಸಖತ್ತು ಕೋಪ ಇದೆ ಅಮ್ಮ, ಹೇಗೆ ರಿವೆಂಜ್ ತಗೋಬೇಕೋ ಗೊತ್ತಾಗ್ತಿಲ್ಲ ಅಂತಾಳೆ ಜ್ಯೋತಿ. ಆ ಅಮೂಲ್ಯ ವಲ್ಲಭನ ಮದುವೆ ಆಗಿದ್ದಕ್ಕೆ ಈ ಕಲಾ ಮತ್ತು ಸೂರ್ಯಕಾಂತ್ ಆಕಾಶ ತಲೆ ಮೇಲೆ ಬಿದ್ದೋರಂಗೆ ಇದ್ದಾರೆ. ಇನ್ನು ಅವರಿಗೆ ಆ ಅಮೂಲ್ಯ ಲವ್ ಮಾಡಿದ್ದು ಒಬ್ಬರನ್ನ, ಮದುವೆ ಆಗಿದ್ದು ಇನ್ನೊಬ್ಬರನ್ನ ಅಂತ ಗೊತ್ತಾದರೆ ವಿಲವಿಲ ಅಂತ ಒದ್ದಾಡಿ ಹೋಗ್ತಾರೆ. ನಿಮ್ಮ ಮಗಳು ಎಂಥ ಸುಶೀಲ ಸಂಪನ್ನೆ ಅಂತ ಹೇಳೋ ಹಾಗೆ ಆಗಬೇಕು ಕಣೆ, ನನಗೆ ಅದಕ್ಕೆ ಒಂದು ಅವಕಾಶ ಸಿಗಬೇಕು ಅಂತಾರೆ ಇಂದಿರಾ. ಅದಕ್ಕೆ ಏನು ಮಾಡಬೇಕು ಅಂತಿದ್ಯಾ ಅಂತಾಳೆ ಜ್ಯೋತಿ. ಆ ವಿಷಯನ ಪ್ರಪಂಚಕ್ಕೆ ಗೊತ್ತು ಮಾಡೋದು ಹೇಗೆ, ಯಾವುದಾದ್ರೂ ದಾರಿ ಇದ್ದರೆ ಹುಡುಕಬೇಕು, ಏನು ಮಾಡಲಿ ಏನು ಮಾಡಲಿ ಅಂತ. ಹಾಂ, ಅಮೂಲ್ಯ ಫೋನು ಅಂತಾಳೆ ಇಂದಿರಾ. ಅದರಿಂದ ಏನು ಪ್ರಯೋಜನ ಅಂತಾಳೆ ಜ್ಯೋತಿ. ಅಮೂಲ್ಯ ಫೋನು ರೂಮಲ್ಲಿದೆ, ಅದರಿಂದ ಆ ಹುಡುಗನ ಕಾಂಟ್ಯಾಕ್ಟ್ ಮಾಡಿ ಮದುವೆ ವಿಷಯ ತಿಳ್ಕೊಬೋದಲ್ವಾ ಅಂತಾರೆ ಇಂದಿರಾ. ಫೋನು ದೊಡ್ಡಮ್ಮನ ಕೈಯಲ್ಲಿರುತ್ತಲ್ವಾ ಅಂತಾಳೆ ಜ್ಯೋತಿ. ಕೆಲಸ ಆಗಬೇಕು ಅಂದರೆ ಕತ್ತೆ ಕಾಲು ಬೇಕಿದ್ರೂ ಹಿಡಿತೀನಿ, ನಾನು ಹೇಳೋ ತನಕ ನಿನ್ನ ರೂಮಿಂದ ಆಚೆ ಬರಬೇಡ ಅಂತಾಳೆ ಇಂದಿರಾ. ಈಚೆ ಮೀನಾ ಕೇಶವ ಮನೆಗೆ ಬರ್ತಾರೆ. ಆಗ ಗಿರಿಜಾ ಆರತಿ ತಟ್ಟೆ ತಂದ್ರ ರಕ್ಷಾ ಸೇರನ್ನು ಇಟ್ಕೊಂಡಿರ್ತಾಳೆ. ಮೀನಾ ಆಶ್ಚರ್ಯದಿಂದ ಕೇಶವ ಅತ್ತೆ ಏನಿದೆಲ್ಲ ಅಂತಾಳೆ. ಮೀನಾ, ಹೌದು ಮೀನಾ, ನೀನು ಕೇಶವನ ಮದುವೆಯಾಗಿ ಬಂದಾಗಿನಿಂದ ನಿನಗೆ ಒಂದು ಆರತಿ ಮಾಡಿ ಮನೆ ತುಂಬಿಸ್ಕೊಳ್ಳಲಿಕ್ಕೆ ಆಗಲಿಲ್ಲ ಅನ್ನೋ ನೋವು ಆಗ್ಲಿಂದ ಇತ್ತು ಕಣೆ. ನೀವು ನಿಮ್ಮ ಮನಸ್ಸನ್ನು ಮರೆತು ಕೈ ಹಿಡಿದು ಜೊತೆಯಾಗಿ ಮತ್ತೆ ಬಂದಿದ್ದೀರಾ, ಅದಕ್ಕೆ ಆರತಿ ಮಾಡಿ ಮನೆ ತುಂಬಿಸ್ಕೋತಾ ಇದ್ದೀನಿ ಮೀನಾ ಅಂತಾರೆ ಗಿರಿಜಾ. ಪ್ರತಿಯೊಂದು ಹೆಣ್ಣು ತನ್ನ ಗಂಡನ ಮನೆಗೆ ಹೋಗಬೇಕಾದ್ರೆ ಸೇರು ಸ್ವಾಗತ ಮಾಡೋಕ್ಕೆ ಕಾಯ್ತಿರುತ್ತೆ, ಆರತಿ ಶುಭ ಹಾರೈಸೋಕೆ ನಿಂತಿರುತ್ತೆ. ಮನೆಯಲ್ಲಿರೋ ಎಲ್ಲರ ಮನಸ್ಸುಗಳು ಅವಳನ್ನು ಮನೆ ತುಂಬಿಸ್ಕೊಳ್ಳೋಕೆ ಕಾತರದಿಂದ ಕಾಯ್ತಿರ್ತಾರೆ. ಆದರೆ ನನಗೆ ಆ ಭಾಗ್ಯ ಸಿಗಲಿಲ್ಲ ಅಂತ ಯಾವಾಗಲೂ ಕಾಡ್ತಿತ್ತು, ಆದರೆ ಇವತ್ತು ಅದು ದೂರ ಆಯಿತು ಅಂತಾಳೆ ಮೀನಾ. ನೀನು ನಮ್ಮ ಮನಸ್ಸನ್ನು ಈ ಮನೆಯನ್ನು ಯಾವತ್ತೂ ತುಂಬಿಟ್ಟಿದೀಯ ಮೀನಾ, ಇದೆಲ್ಲ ಏನಿದ್ರು ಬರೀ ಶಾಸ್ತ್ರ ಅಷ್ಟೇ. ರಕ್ಷಾ, ಆ ಸೇರನ್ನು ಇಡಮ್ಮ ಅಂತಾರೆ ಗಿರಿಜಾ. ಆಗ ನಂದನ್ ಬಂದು ನಿಲ್ಲಿಸು ಗಿರಿಜಾ ಅಂತಾರೆ. ರೀ ಏನಾಯಿತು ರೀ ನೀವೇ ಅಂತ ಗಿರಿಜಾ ಹೇಳುವಾಗ, ಆರತಿ ಮಾಡೋದು ಬೇಡ ಗಿರಿಜಾ, ನನ್ನ ಸೊಸೆಗೆ ನಾನೇ ಆರತಿ ಮಾಡ್ತೀನಿ ಅಂತಾರೆ ನಂದನ್. ಆಗ ಶಾಕ್ನಿಂದ ಮೀನಾ ನೋಡ್ತಾಳೆ, ಸೇರನ್ನು ನಂದನ್ ಹೊಸ್ಲು ಮೇಲಿಟ್ಟು ತಾನೇ ಆರತಿನ ಮಾಡಿ ತಿಲಕನ ಇಬ್ಬರಿಗೂ ಇಡ್ತಾರೆ. ನಂತರ ಮನೆ ತುಂಬಿಸ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.